ತಗೊಂಡು ಬಂದಾರ ಹೊಲ್ದಾಗ ಬೆಳೆದದ್ದು. ಇನ್ ಮ್ಯಾಗ ನಮ್ಮ ಅಧ್ಯಕ್ಷ ಹೇಳ್ತಿರ್ತಾರಲ್ಲ, ಇದು ಜಾತ್ರೆ ಕಬ್ಬಿನ ಜಾತ್ರೆ ಅಂತ ಹೇಳಿ. ಸಿದ್ದಾರೂಢ ಜಾತ್ರೆ ತೇರ್ ಲಕ್ಷ ಮಂದಿ ಎಳಿತಿರ್ತಾರ, ಕೆರೆಯಾಗ ಲಕ್ಷ ಮಂದಿ ನೋಡ್ತಿರ್ತಾರ, ಲಕ್ಷ ಮಂದಿ ಪ್ರಸಾದ ಮಾಡ್ತಿರ್ತಾರಲ್ಲ. ಹುಬ್ಬಳ್ಳಿ ಸಿದ್ದಾರೂಢನ ಮಠದಾಗ ಹೆಂಗ್ ನಡ್ದೈತಲ್ಲ, ಲಕ್ಷ ಮಂದಿ ಕುಂತಾರು, ಲಕ್ಷ ಮಂದಿ ಊಟ ಮಾಡಾಕತ್ತಾರು, ಲಕ್ಷ ಮಂದಿ ಹೋಗಿ ಹೋಗಿ ಬರಾಕತ್ತಾರ. ಸಿದ್ದಾರೂಢ ಜಾತ್ರೆ ಇದು. ಆಸಂಗಿಂದ ನೋಡ್ರಿ, ಒಂದು ಸೇವಾ ಹೇಳ್ತೀನಿ. ಅಯ್ಯಪ್ಪ ಸ್ವಾಮಿ ಗುರುಸ್ವಾಮಿಗಳು 25 ವರ್ಷ ಮಲೆ ಹಾಕ್ತಾರ. ಅವರೆಲ್ಲ ಅಯ್ಯಪ್ಪ ಸ್ವಾಮಿ ಗುರುಸ್ವಾಮಿಗಳು, ಮಾಲಾಧಾರಿಗಳು, ಕನ್ಯಾಧಾರಿಗಳು. 20ರಿಂದ 30 ಸಾವಿರ ರೊಟ್ಟಿ ನಿಮ್ ದಾಸೋಹ ತಗೊಂಡ್ ಬಂದಾರ. ಜೋರಾದ ಚಪ್ಪಾಳೆ ಹೊಡಿದವ್ರಿ. ಆ ಟ್ರ್ಯಾಕ್ಟರ್ ಬರ್ಲಿಕ್ಕೆ ಸ್ವಲ್ಪ ಅವಕಾಶ ಮಾಡಿಕೊಡ್ರಿ ನಮ್ಮ ರೈತ ಬಂಧುಗಳು. ಈಗ ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಬಂದಿರತಕ್ಕಂತ ಜಿಲ್ಲಾಧ್ಯಕ್ಷರು ದಿನೇಶ್ ಶಿರ್ವಾಳ್ ಅವರು ಈ ಹೋರಾಟವನ್ನ ಉದ್ದೇಶಿಸಿ ಮಾತನಾಡ್ಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ.
ಭಾರತ್ ಮಾತಾ ಕಿ ಗಟ್ಟಿ ಬರಲಿ, ಭಾರತ್ ಮಾತಾ ಕಿ. ದಯವಿಟ್ಟು ಎಲ್ಲರೂ ಶಾಂತಿಯನ್ನ ಕಾಪಾಡಿ. ಈ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚೂನಪ್ಪ ಪೂಜಾರಿ ಹಾಗೂ ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಗುರುಗಳು ಶಶಿಕಾಂತ್ ಗುರುಜಿ ಹಾಗೆ ಇನ್ನಿತರ ಮುಖಂಡರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಇವತ್ತು ಲಕ್ಷಾಂತರ ಜನಸಂಖ್ಯೆಯಲ್ಲಿ ಸೇರಿದ್ದೀವಿ. ಒಂದು ಸಣ್ಣ ಗೊಂದಲನು ಕೂಡ ಆದ್ರೆ ಕಾಲ್ತುಳಿತಗಳಾಗ್ತವೆ. ಹಾಗಾಗಿ ದಯವಿಟ್ಟು ಎಲ್ಲೆಲ್ಲಿದ್ದೀರಿ ಅಲ್ಲಿ ಶಾಂತಿಯನ್ನ ಕಾಪಾಡಿ. ಆತ್ಮೀಯ ರೈತ ಬಾಂಧವರೇ, ಇವತ್ತು ಏನು ಕಬ್ಬಿನ ಬೆಲೆ ನಿಗದಿಗಾಗಿ ಕಳೆದ 6 ದಿನಗಳಿಂದ ನಿರಂತರವಾಗಿ ಹೋರಾಟವನ್ನು ಆರಂಭಿಸಿದ್ದೀರಿ. ತಮ್ಮ ಹೋರಾಟ ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗಿ ತಲುಪಿದೆ. ತಾವೆಲ್ಲರೂ ಕೂಡ ಬಹಳ ಗಟ್ಟಿಯಾದ ಹೋರಾಟವನ್ನ ರೂಪಿಸಿದ್ದೀರಿ. ಇವತ್ತು ಮಾನ ಮರ್ಯಾದೆ ಬಿಟ್ಟಿರ್ತಕ್ಕಂಥ ಸರ್ಕಾರ ನಿಮ್ಮ ಅಹವಾಲನ್ನ ಕೇಳಲಿಕ್ಕೆ ಬರಬೇಕಾಗಿತ್ತು. ಆದ್ರೆ ನಾನು ಬೆಳಗ್ಗೆ ಹೊರಟು ಬರುವ ಸಂದರ್ಭದಲ್ಲಿ ಅನೇಕ ರಾಜಕಾರಣಿಗಳು ಬರ್ತಾ ಇದ್ರು.
ದಾರಿ ಮಧ್ಯ ರೈತ ಸಂಘಟನೆ ಅನೇಕ ನಾಯಕರುಗಳು ಹೋರಾಟವನ್ನು ಹಮ್ಮಿಕೊಂಡು ನಮ್ಮನ್ನ ತಡೆದು ನೀವು ಮಾತಾಡಿ ಹೋಗಿ ಅಂತೇಳಿ ಮಾತಾಡ್ಸಿದ್ರು. ಆದ್ರೆ ನಾನು ಕಂಡಂತ ಒಂದು ದೃಶ್ಯ, ಇಲ್ಲಿಗೆ ಬರ್ಲಿಕ್ಕಾಗಿ ಕೆಲವು ರಾಜಕಾರಣಿಗಳು ಅಂಗಡಿ ಮುಂದೆ ಹಸಿರು ಶಾಲು ಕೊಳ್ತಾ ಇದ್ರು, ಹಸಿರು ಶಾಲನ್ನ ಕೊಳ್ತಾ ಇದ್ರು. ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಯಾವ ನಾಯಕನೂ ಇಲ್ಲಿ ನಿಮ್ಮ ಕಾಳಜಿಗಾಗಿ ಬಂದಿಲ್ಲ. ಇಷ್ಟು ದೊಡ್ಡ ಹೋರಾಟದಲ್ಲಿ ನಮಗೆ ಮತ್ತು ನಮ್ಮ ಪಕ್ಷಕ್ಕೆ ಏನಾದ್ರೂ ಲಾಭ ಆಗ್ತಾ ಇದೆಯಾ, ಏನಾದ್ರೂ ನಮ್ಮ ಬೇಳೆ ಬೇಯಿಸ್ಕೋಬೋದಾ ಅಂತೇಳಿ ಯೋಚನೆ ಮಾಡಿ ಇವತ್ತು ಈ ಹೋರಾಟಕ್ಕೆ ಅನೇಕ ನಾಯಕರು ಬಂದು ಹೋಗ್ತಾ ಇದ್ದಾರೆ. ಮಾನ್ಯ ವಿಜಯೇಂದ್ರ ಅವರು ಕೂಡ ಈ ಹೋರಾಟದಲ್ಲಿ ಬಂದು ಗಟ್ಟಿಯಾದ ಭಾಷಣವನ್ನ ಮಾಡಿ ಬಹಳ ಧೈರ್ಯ ತುಂಬಿ ಹೋಗಿದ್ದಾರೆ. ನಮ್ಮ ಗುರುಗಳು ರಾತ್ರಿ ಲೈವ್ ಬಂದಿದ್ರು ನಿನ್ನೆ ದಿವಸ. ನಿನ್ನೆ ದಿನ ಬಂದಾಗ ರಾಜಕಾರಣಿಗಳು ಯಾರಾದ್ರೂ ಬರೋಂಗಿದ್ರೆ ಇಲ್ಲಿ ಇದ್ದು ಕೊನೆವರೆಗೂ ನಮ್ಮ ಹೋರಾಟದಲ್ಲಿ ಭಾಗಿಯಾಗಬೇಕು, ಮತ್ತೆ ಹೋಗ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತ. ನನಗೂ ಕೂಡ ಬಹಳ ಆಸಕ್ತಿ ಇತ್ತು, ಅದಕ್ಕೆ ಮತ್ತೆ ಓಡಿ ಬಂದೆ, ಮತ್ತೆ ಓಡಿ ಬಂದೆ. ಇಲ್ಲ ಇಲ್ಲ, ನಾನು ಹೇಳ್ತೀನಿ ಕೇಳಿ. ಸಾಗರದಲ್ಲಿ 12 ದಿನಗಳ ಕಾಲ ಒಂದು ದೊಡ್ಡ ಹೋರಾಟ ನಡೀತು. ನಮ್ಮ ರಾಜ್ಯಾಧ್ಯಕ್ಷರು ಹಾಗೆ ನಮ್ಮ ಗುರುಗಳ ಮಾರ್ಗದರ್ಶನದಂತೆ ಅವರು ಕೂಡ ಭಾಗಿಯಾಗಿದ್ರು. ನಮ್ಮ MP ಇದೇ ವಿಜೇಂದ್ರ ಅವರ ಅಣ್ಣ MP Raghavendra ಅವರು ಭಾಗಿಯಾಗಿದ್ರು, ನಮಗೆ ಬೆಂಬಲ ಕೊಟ್ರು. 10,500 ಕೋಟಿ ಹಣ ಲೂಟಿ ಹೊಡಿತಕ್ಕಂತ ಯೋಜನೆ, 10,500 ಕೋಟಿ ಎರಡೂ ಪಕ್ಷದವ್ರದ್ದು ಪಾಲಿದೆ. ನಮ್ಮ ಭಾಗದಲ್ಲಿ ಒಬ್ರು ಲೀಡರ್ ಹೇಳ್ತಾರೆ, ಯಾರು ಆ ಪಕ್ಷದ ಅಭಿಮಾನಿಗಳಿದ್ರೆ ಇವತ್ತೊಂದ್ ದಿವಸ ಹೊರಗೆ ಬರ್ರಿ, ರೈತ ಸಂಘದವರಾಗ್ರಿ. ಕಾಂಗ್ರೆಸ್ ಬಿಜೆಪಿ ಒಣ ಸಗಣಿ ಹಸಿ ಸಗಣಿ ಇದ್ದಂಗೆ, ನೀರು ಬಿಂದ್ರೆ ಎರಡು ಒಂದೇ. ಕಾಂಗ್ರೆಸ್ ಬಿಜೆಪಿ ಒಣ ಸಗಣಿ ಹಸಿ ಸಗಣಿ, ನೀರು ಬಿದ್ರೆ ಎರಡು ಒಂದೇ ಅಂತ. ಇಂಥ ಸಂದರ್ಭದಲ್ಲಿ ಅವರೆಲ್ಲರೂ ಒಟ್ಟಾಗ್ತಾರೆ. ಕಾಂಗ್ರೆಸ್ ಅವ್ರದ್ದು ಕಾರ್ಖಾನೆ ಇದೆ, ಬಿಜೆಪಿ ಅವ್ರದ್ದು ಕಾರ್ಖಾನೆ ಇದೆ. ಇವತ್ತು ವಿಜೇಂದ್ರ ಒಂದು ದಿನನೂ ಕೂಡ ವಿಜೇಂದ್ರ ಅಶೋಕ್ ಡ್ಯೂಟಿ ತೆರೀಲಿಲ್ಲ ಸಾಗರದಲ್ಲಿ. ಯಾಕ? ಕಮಿಷನ್. ಹಾಗಾಗಿ ನಿಮಗೆ ಹೇಳ್ತೇನೆ, ಬಹಳ ಮುಖ್ಯವಾಗಿ ನಿಮ್ಮ ಹುಟ್ಟುಹಬ್ಬಕ್ಕೆ ಶುಭಾಶಯನ ಕೋರ್ತೇನೆ. ನೂರಾರು ಕಾಲ ಸುಖವಾಗಿ ಬಾಳ್ರಿ, ಹಾಗೆ ಜನಸೇವೆ ಮಾಡಂತ ಅವಕಾಶಗಳು ನಿಮಗೆ ಸಿಗ್ಲಿ. ಆದ್ರೆ ಪ್ರಾಮಾಣಿಕವಾಗಿ ಸೇವೆ ಮಾಡ್ರಿ, ನಮ್ಮನ್ನ ಮಂಗಲ್ ಮಾಡಕ್ ಬರ್ಬೇಡ್ರಿ ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೇನೆ.
ಎಲ್ಲಾ ನಾಯಕರು ರೈತರನ್ನ ಮೂರ್ಖರು ಮಾಡಿ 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 ಒಂದು ಹವ್ಯಾಸವನ್ನ ಮಾಡ್ಕೊಂಡು ಇಂಥ ದೊಡ್ಡ ಅದ್ಭುತವಾದ ಹೋರಾಟಕ್ಕೆ ಬಂದು ಹದಗೆಡಿಸಬಾರ್ದು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ. ನೀವು ಬರ್ದೇ ಇದ್ರೂ ಪರವಾಗಿಲ್ಲ, ಆದ್ರೆ ನಾಟಕೀಯವಾಗಿ ನಮ್ಮ ಬೆಂಬಲ ಬೇಡ, ನೈಜವಾದ ಬೆಂಬಲ ಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ. ಆದ್ರೆ ಗುರುಗಳೇ, ನಿಮ್ಮೆಲ್ರಿಗೂ ಮನವಿ ಮಾಡ್ತೇನೆ, ಆ ನಿಮ್ಮ ಸಕ್ಕರೆ ಮಂತ್ರಿ, ಆ ಶುಗರ್ ಮಿನಿಸ್ಟರ್ ಅವನಿಗೆ ಬೈಬೇಡ್ರಪ್ಪ, ಪಾಪ ಆ ಪಾಪ ಬೈಬೇಡ್ರ, ಅವನಿಗೆ ಏನು ಗೊತ್ತಿಲ್ಲ. ಅವ ಒಂದು ಮಣ್ಣಿನ ಬೊಂಬೆ, ಮಣ್ಣಿನ ಬೊಂಬೆಯನ್ನ ಮಾಡಿ ಇದಕ್ಕೆ ಮಂತ್ರಿ ಅಂತ ಹೆಸರಿಟ್ರೆ ಹೆಂಗಿರ್ತದ ಹಂಗವ. ಅವನು ಯಾರೋ ಭಯಕ್ಕೆ ಹೋಗ್ಬೇಡ್ರಪ್ಪ, ದಯವಿಟ್ಟು ಬೈಬೇಡ್ರ. ಅವ್ನಿಗೆ ಯಾರು ಅಧಿಕಾರ ಕೊಟ್ಟಿಲ್ಲ, ನಾಮಕಾವಸ್ಥೆ ಮಂತ್ರಿ ಮಾಡಿಬಿಟ್ಟಾರ, ನೀವ್ ಯಾರೋ ಭಯಬೇಡ್ರ. ಆದ್ರೆ ಇವತ್ತು ಸಿದ್ದರಾಮಯ್ಯನವರು ಅವ್ರು ಯೋಚನೆ ಮಾಡಬೇಕಾಗಿತ್ತು, ನೀವೆಲ್ಲ ಗಂಡು ಮಕ್ಕಳಿದ್ರೆ ಖಂಡಿತ ಇಲ್ಲಿಂದ ನೀವು ವಿಧಾನಸೌಧ ಒಳಗೂ ನುಗ್ಗೋ ತಾಕತ್ ನಿಮ್ಗದ, ನಾವೆಲ್ಲರೂ ಕೂಡ ನಿಮ್ ಬೆಂಬಲಕ್ಕೆ ಇರ್ತೇವೆ. ಇವತ್ತು ವಿಜಯೇಂದ್ರ ಹೇಳಿದ್ರು, ಯಡಿಯೂರಪ್ಪ ಗುಡುಗಿದ್ರೆ ವಿಧಾನಸೌಧ ನಡುಗ್ತದೆ ಅಂತ. ಖಂಡಿತ ಆ ಕಾಲ ಇತ್ತು. ವಿಜಯೇಂದ್ರ ಹತ್ರ ಏನನ್ನು ನಡಗ್ಸಕ್ ಆಗಲ್ಲ, ನಾನು ಬರ್ದು ಕೊಡ್ತೀನಿ, ಏನು ನಡ್ಸಕ್ ಆಗಲ್ಲ ವಿಜಯೇಂದ್ರ ಹತ್ರ. ಈ ಈ ಈ ನಾಟಕಗಳನ್ನೆಲ್ಲ ಬಿಟ್ಟು ನೀವು ಗಟ್ಟಿಯಾಗಿ ನಿಮ್ಮ ಕಾರ್ಖಾನೆ, ನಿಮ್ಮ ಪಕ್ಷದ ಮಾಲೀಕರು ಯಾರು ಇದ್ದಾರೆ, ನಿಮ್ಮ ಪಕ್ಷದ ಮಾಲೀಕರ ಹತ್ರ ಮೊದಲು ಅನೌನ್ಸ್ ಮಾಡಿದ್ರೆ, ಮೊದಲು ಆ ತರ ಅನೌನ್ಸ್ ಮಾಡಿಸ್ಬೇಕು. ಅದನ್ನ ಕರೆದ್ರೆ ಅವರನ್ನ ಈ ವೇದಿಕೆಗೆ ನಿಮ್ಮ ಪಕ್ಷದ ಮಾಲೀಕರು, ಕಾರ್ಖಾನೆ ಮಾಲೀಕರು ಯಾರಾದ್ರೆ ಅವ್ರನ್ನ ಕರೆಸ್ರೆ, ನಮ್ಮ ಗುರುಗಳ ಕಾಲ್ ಕೆಳಗೆ ಹಾಕ್ರೆ, ದರವನ್ನ ಘೋಷಣೆ ಮಾಡಿಸ್ರಿ. ಹಾಗಾಗಿ ಹೆಚ್ಚಿನದಾಗಿ ನಾವು ಅವ್ರನ್ನ ಟೀಕೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂತಂದ್ರೆ ಅವ್ರು ಇಲ್ಲಿಗೆ ಬಂದಿರ್ತಕ್ಕಂಥದ್ದನ್ನ ನಾವು ಗೌರವಿಸಿದ್ದೀವಿ. ಗೌರವಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಧರ್ಮ. ರೈತ ಸಂಘಟನೆ ನಮಗೆ ಅದನ್ನ ಹೇಳ್ಕೊಟ್ಟದ. ಆದ್ರೆ ನೀವು ಸ್ವಾಭಿಮಾನದಲ್ಲಿರ್ಬೇಕು. ನೀವ್ಯಾರು ಕೂಡ ಸ್ವಾಭಿಮಾನ ಬಿಟ್ಟು ಯಾವನೋ ಒಬ್ಬ ದೊಣ್ಣೆ ನಾಯಕ ಬಂದ ಅಂದ ತಕ್ಷಣ ಅವನಿಂದ ಕಾರ್ ಹತ್ಲಿಕ್ಕೆ ನೂರಾರು ಜನ ಹಿಂದೆ ಹೋಗೋದನ್ನ ಮೊದಲು ಬಿಡಬೇಕು, ಮೊದಲು ಬಿಡಬೇಕು. ಅವ್ರು ಬಂದಿದ್ದೇನೋ 8ನೇ ಅದ್ಭುತ ಅಲ್ಲ. ಒಬ್ಬ ಭಾರತೀಯ ಜನತಾ ಪಕ್ಷದಿರ್ಲಿ, ಕಾಂಗ್ರೆಸ್ ಪಕ್ಷದ ನಾಯಕರು ಬರೋದಿಲ್ಲಿ, ಅದು ಇಂಥ ದೊಡ್ಡ ಅದ್ಭುತವಾದ ಹೋರಾಟದ ವೇದಿಕೆಗೆ, ಅದು ಪ್ರಪಂಚದ 8ನೇ ಅದ್ಭುತ ಅಲ್ಲ.